ಅರಳಗುಂಡಗಿ ಗ್ರಾಮ ಹಾಗೂ ಸುತ್ತಮುತ್ತ ಹಳ್ಳಿಯಿಂದ ಬಂದಿರುವಂಥ ಸಮಸ್ತ ಗ್ರಾಮಸ್ಥರಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಕಣ್ಣು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿ ತುಂಬಿದ ಬಳಿಕ ಕೇಳಲಿಲ್ಲ, ಮನ ತುಂಬಿದ ಬಳಿಕ ನೆನೆಯದಿಲ್ಲ, ಕೈ ತುಂಬಿದ ಬಳಿಕ ಪೂಜಿಸಲಿಲ್ಲ ನಮ್ಮ ಕೂಡಲ ಸಂಗಮ ದೇವನಂತ ಹೇಳಿದಂತೆ ಇವತ್ತು ಈ ಒಂದು ಕಾರ್ಯಕ್ರಮ ಬಹುಶಃ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಮ್ಮ ಅರಳಗುಂಡಗಿ ಗ್ರಾಮದಲ್ಲಿ ನಡೀತಾ ಇರೋದು ಬಹಳ ಸಂತೋಷವಾದ ವಿಷಯ. ಇವತ್ತು ಬೆಳಗ್ಗೆ ಎಲ್ಲ ತತ್ವ ಪದಕಾರರ ಒಂದು ಸಾಹಿತ್ಯ ಸಮ್ಮೇಳನ ಇಡೀ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮ ಜೇವರ್ಗಿಯಲ್ಲಿ ನಡೆಯಿತು. ಅಂತಹ ಒಂದು ಸಂದರ್ಭದಲ್ಲಿ, ಯಾಕಂದರೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಬಹಳಷ್ಟು ಒಂದು ಪುಣ್ಯಭೂಮಿ, ಬಹಳಷ್ಟು ಸೂಫಿ ಸಂತರು ಶರಣರು ನಡೆದಾಡಿರುವಂತಹ ಒಂದು ಪುಣ್ಯಭೂಮಿ ಯಾವುದು ಇದೆ ಅಂದರೆ ಅದು ನಮ್ಮ ಜೇವರ್ಗಿ ಮತಕ್ಷೇತ್ರ. ಬಹುಶಃ ಎಲ್ಲ ಜಗದ್ಗುರು ಅವರು, ಪಂಚಪೀಠದವರಾಗಲಿ ವಿರಕ್ತ ಮಠದವರಾಗಲಿ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಿ ಬರ್ತಾರಂದ್ರೆ ನಮ್ಮ ಜೇವರ್ಗಿ ಮತಕ್ಷೇತ್ರದ ಜೇವರ್ಗಿ ತಾಲೂಕು ಹಾಗೂ ಯಡ್ರಾಮಿ ತಾಲೂಕು. ಈ ಒಂದು ಪುಣ್ಯ ಭೂಮಿ ಇದೆ ಇದು. ತತ್ವ ಪದಕಾರ ಆಗಿರುವಂಥ ಕಡ್ಕೋಳ್ ಮಡಿವಾಳಪ್ಪನವರು ಸುಮಾರು 200 ವರ್ಷ ಹಿಂದೆ, ನಾನು ಹೇಳಿದೆ ಇವತ್ತು ಮಾತಾಡುವಾಗ, ಅವರ ಪದಗಳು ಯಾವೊಂದು ರೀತಿಯಿಂದ ಬಹಳ ಒಂದು ಸರಳ ರೀತಿಯಿಂದ ಎಲ್ಲ ಜನರಿಗೆ ಅರ್ಥ ಆಗ್ತಕ್ಕಂಥ ಒಂದು ರೀತಿಯಿಂದ ಅವರೆಲ್ಲ ಹೇಳ್ಕೊಟ್ಟಿದ್ದಾರೆ. ಅವರ ಒಂದು ಹಾದಿಯಲ್ಲಿ ಇವತ್ತು ನಮ್ಮ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಮತ್ತು ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು ನಮ್ಮ ಈ ಒಂದು ಭಾಗದ ಜನರಿಗೆ ಅವ್ರಿಗೆ ಅದೇ ಒಂದು ರೀತಿಯಿಂದ ಹೇಳ್ತಾ ಬರ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ನಾವು ಇಲ್ಲಿ ಹಳ್ಳಿಯಲ್ಲಿ ಇಷ್ಟು ತಡವಾದರೂ ಸುಮಾರು 11 ಗಂಟೆ ಆಗಿದೆ. ಸಾವಿರಾರು ಸಂಖ್ಯೆಯಲ್ಲೂ ಕೂಡ ಜನ ಇವತ್ತಿನ ದಿವಸ ಇಲ್ಲಿ ಇದ್ದಾರಂದ್ರೆ ಇದು ನಮ್ಮ ದೇಶದ ಒಂದು ಪರಂಪರೆ. ಪಟ್ಟಣದಲ್ಲಿ ಯಾವಾಗಲೂ ಕೂಡ ಆಯ್ತಾ ಸಿಗಲ್ಲ ನಿಮಗೆ. ಹಳ್ಳಿಯಲ್ಲಿರ್ತಕ್ಕಂಥ ಒಂದು ಪ್ರೀತಿ, ಒಂದು ಅನ್ಯೋನ್ಯ ಇರ್ತಕ್ಕಂಥ ಒಂದು ಸಂಬಂಧ ನೀವು ಡೆಲ್ಲಿ, ಬಾಂಬೆ, ಕ್ಯಾಲ್ಕಟ್ಟ ಎಲ್ಲಿ ಹೋದ್ರೂ ಸಿಗಲ್ಲ. ಹಳ್ಳಿಯಲ್ಲಿ ಮಾತ್ರ ಆ ಒಂದು ಪರಂಪರೆ. ಮಹಾತ್ಮ ಗಾಂಧಿಯವರು ಕೂಡ ಹೇಳ್ತಾ ಇದ್ರು, ನಮ್ಮ ದೇಶದ ಒಂದು ಅಭಿವೃದ್ಧಿ ಆಗಬೇಕು ಅಂದ್ರೆ ಮೊದಲು ಹಳ್ಳಿಗಳ ಒಂದು ಅಭಿವೃದ್ಧಿ ಆಗಬೇಕು. ಇಲ್ಲಿ ಇರ್ತಕ್ಕಂಥ ಒಂದು ಪ್ರೀತಿ, ಒಂದು ವಿಶ್ವಾಸ, ಒಂದು ನಂಬಿಕೆ ಜನರ ಮಧ್ಯದಲ್ಲಿ ಏನಿದೆ ಅದು ಎಷ್ಟು ಹಣ ಬಂಗಾರ ಕೊಟ್ಟರು ಕೂಡ ನಾವು ತಗೊಳ್ಳೋಕೆ ಅದು ಸಾಧ್ಯವಿಲ್ಲ. ಮತ್ತೆ ಇದಕ್ಕೆಲ್ಲ ಮನುಷ್ಯನಿಗೆ ತಮ್ಮ ಗುರಿ ಮುಟ್ಬೇಕಂದ್ರೆ ಗುರುವಿನ ಒಂದು ಮಾರ್ಗದರ್ಶನ, ಒಂದು ಆಶೀರ್ವಾದ ಇರೋದು ಅತಿ ಅವಶ್ಯಕತೆ ಇದೆ. ಇವತ್ತು ಪರಮ ಪೂಜ್ಯ ಶ್ರೀ ಶಿವಯ್ಯ ಸ್ವಾಮಿಗಳು ಸುಮಾರು 16-17 ದಿವಸ ನಿರಂತರವಾಗಿ ಪುರಾಣ ಪ್ರವಚನ ಅವರು ಏನು ಮಾಡ್ತಾ ಇದ್ದಾರೆ, ನಾನು ನಮ್ಮ ತಾಲೂಕಿನ ಜನರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ವಿಶೇಷವಾಗಿ ನಾವು ನಮ್ಮ ಈ ಒಂದು ಮಲ್ಲಿಕಾರ್ಜುನ್ ದೇವಸ್ಥಾನಕ್ಕಾಗಿ ಸುಮಾರು ಮೊದಲು 4 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ, ನಂತರ 10 ಲಕ್ಷ ಕೊಟ್ಟಿದ್ದೀವಿ, ಸುಮಾರು 14 ಲಕ್ಷ ಅನುದಾನವು ಕೂಡ ನಾವು ನೀಡಿದ್ದೀವಿ. ಇನ್ನು ಅವಶ್ಯಕತೆ ಇರ್ತಕ್ಕಂಥ ಇನ್ನ ಹೆಚ್ಚಿನ ಒಂದು ಅನುದಾನ ಕೂಡ ನಾವು ಕೊಡ್ತೀವಿ. ಶರಣಬಸವೇಶ್ವರ ಒಂದು ದೇವಸ್ಥಾನಕ್ಕೆ ಸುಮಾರು 20 ಲಕ್ಷ, ಕರಿದೇವರ ದೇವಸ್ಥಾನಕ್ಕೆ ಸುಮಾರು 15 ಲಕ್ಷ, 7 ಮಕ್ಕಳ ತಾಯಿ ಗುಡಿಗೆ ಸುಮಾರು 5 ಲಕ್ಷ ಮತ್ತು 4 ಲಕ್ಷ, ಕಲ್ಯಾಣ ಮಂಟಪ ಸ್ಥಳಕ್ಕೆ ಸುಮಾರು ಒಂದು 60 ಲಕ್ಷ. ಇಲ್ಲಿ ಇರ್ತಕ್ಕಂಥ ಸುಮಾರು ನಂಗೆ ತಿಳಿದಿರುವಂತೆ ಕಳೆದ ಒಂದು 2.5 ವರ್ಷದಲ್ಲಿ ನಮ್ಮ ಸರ್ಕಾರ ಬಂದ ನಂತರ ಸುಮಾರು 250 ಗುಡಿಗಳಿಗೆ ನಾವು ವಿವಿಧ ಒಂದು ಹಳ್ಳಿಯಲ್ಲಿ ಜಾಸ್ತಿ ಅವಶ್ಯಕತೆ ಇರಲ್ಲ, ಒಂದು ಕೇವಲ 4, 5, 10 ಲಕ್ಷ ಇರ್ತದೆ. ಮೊದಲು 168 ಹಳ್ಳಿಗೆ ಕೊಟ್ಟಿದ್ದೀವಿ, ಈಗ ಮತ್ತೆ 92 ಹಳ್ಳಿಗಳಲ್ಲಿ ನಾವು ವಿವಿಧ ದೇವಸ್ಥಾನಗಳಿಗೆ ನಾವು ನಮ್ಮ ಸರ್ಕಾರ ವತಿಯಿಂದ ಮುಜರಾಯಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಅನುದಾನ ಕೂಡ ನಾವು ಇಟ್ಟಿದ್ದೀವಿ. ಎಲ್ಲ ನಾವು ನಮ್ಮ ಇರ್ತಕ್ಕಂಥ ಮಠಗಳಿಗೆ ನಾವು ಕೊಟ್ಟಿದ್ದೀವಿ. ಬಹುಶಃ ಒಂದು ಹ್ಯಾಬಿಟ್ಯಾಟ್ ಸೆಂಟರ್ ಇರ್ತಕ್ಕಂಥ ಒಂದು ಸಮಸ್ಯೆ ಅದು ಇನ್ನೂ ಬಗೆಹರಲ್ಲ. ಮೊನ್ನೆ ನಾನು ಮಾತಾಡಿದೆ, ಆದರೆ ಅದು ಇರ್ತಕ್ಕಂಥ ನಾವು ಒಂದು CM fund ಏನಿರ್ತದೆ ಅದು ಎಲ್ಲೂ ಹೋಗಲ್ಲ, ಅದು ಯಾವ ಕಾರಣಕ್ಕೂ ಲ್ಯಾಪ್ಸ್ ಆಗೋದು ಇಲ್ಲ, ಅದು ಯಾವಾಗಲೂ ಕೂಡ ಆಗ್ತದೆ. ಇವತ್ತು ಬೆಳಗ್ಗೆ ನಾನು ಮಾತಾಡ್ತಾ ಇದ್ದೆ, ಬೆಳಗ್ಗೆ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನನಗೆ ಸ್ವಾಮೀಜಿಯವರು, ಶಾಖಾಪುರ ಮಠದ ಸ್ವಾಮೀಜಿಯವರು ಕೇಳ್ತಾ ಇದ್ರು ಅದ್ರ ಬಗ್ಗೆ, ಕ್ಷಮ ಆಗಿದೆ. ಓಕೆ, ಅದು ಇರ್ತಕ್ಕಂಥ ಹಂತ ಹಂತವಾಗಿ ನಮ್ಮ ಸರ್ಕಾರ ಆಗಲಿ ನಾವಾಗಲಿ ಯಾವಾಗಲೂ ಕೂಡ ನಾವು ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಮತ್ತು ಅರಳಗುಂಡಗಿ ಅಂದರೆ ಬಹಳ ಮುಖ್ಯವಾದದ್ದು, ಇದು ಒಂದು ಸುಕ್ಷೇತ್ರ. ಇಲ್ಲಿ ಇರ್ತಕ್ಕಂಥ ಎಲ್ಲ ಬಹಳ ಜನರು ಕೂಡ ಬಹಳ ಮುಗ್ಧ ಜನ ಇದ್ದಾರೆ. ತಾವೆಲ್ಲರೂ ಕೂಡ ಇಲ್ಲಿದ್ದೀರಿ. ದೇವರ ಆಶೀರ್ವಾದ ಯಾವಾಗಲೂ ಕೂಡ ನಿಮ್ಮ ನಮ್ಮೆಲ್ಲರ ಮೇಲೆ ಇರಬೇಕು. ಪರಮ ಪೂಜ್ಯರ ಒಂದು ಮಾರ್ಗದರ್ಶನ ಆಶೀರ್ವಾದ ಯಾವಾಗಲೂ ಇರಬೇಕು ಅಂತ ಹೇಳಿ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಊರಿನ ಪರಂಪರೆ ಹಾಗೂ ಅದರ ಬಗ್ಗೆ ಸವಿಸ್ತರವಾಗಿ ಮಾತಾಡಿರ್ತಕ್ಕಂಥ ಮಾನ್ಯ ಶಾಸಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ನಮ್ಮ ಅರಳಗುಂಡಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಹಾಗೂ ಎಲ್ಲ ಗ್ರಾಮದ ಹಿರಿಯರ ವತಿಯಿಂದ ಮಾನ್ಯ ಶಾಸಕರಿಗೆ ವಿಶೇಷವಾಗಿರ್ತಕ್ಕಂಥ ಸನ್ಮಾನ.
ಯಾಕಂದ್ರೆ ಮಾನ್ಯ ಶಾಸಕರಿಗೆ ನಮ್ಮ ಕಮಿಟಿ ಕಡೆಯಿಂದ ಹಾಗೂ ಊರದ ದೈವದ ವತಿಯಿಂದ ಸತ್ಕಾರ ಇರ್ತದೆ. ಜೋರಾದ ಚಪ್ಪಾಳೆ ಮುಖಾಂತರವಾಗಿ. ಇನ್ನೊಂದು ಏನು ಅಂತ ಕೇಳಿದ್ರೆ, ನಮ್ಮ ಕಮಿಟಿ ಕಡೆಯಿಂದ ಮಾನ್ಯ ಶಾಸಕರಿಗೆ ಒಂದು ಸಂಕಲ್ಪ ಇರ್ತದೆ. ಏನು ಅಂತಂದ್ರೆ, ಇನ್ನೊಂದು ಏನು ಅಂದ್ರೆ, ಮಾನ್ಯ ಶಾಸಕರಿಗೆ ಏನು ಸಂಕಲ್ಪ ಏನು ಮನವಿ ಅಂದ್ರೆ, ಒಂದು ಇಲ್ಲೊಂದು ಪತ್ರ ಸೆಡ್ ಆಗಬೇಕು ಅಂಥೇಳಿ ಒಂದು ಮನವಿ ಪತ್ರ ಕೊಟ್ಟರು. ಯಾಕಂತ ಕೇಳಿದ್ರೆ, ಒಂದು ಕಾರ್ಯಕ್ರಮ ಆಗಲಿ, ಒಂದು ಮದುವೆನೇ ಆಗಲಿ, ಏನಾದರೂ ಒಂದು ಧಾರ್ಮಿಕ ಕಾರ್ಯಕ್ರಮದೊಳಗೆ ನಡಿಬೇಕಾಗಿತ್ತು ಅಂದ್ರೆ ಮಳೆ ಬಂತು ಅಂದ್ರೆ ತೊಂದರೆ ಆಗಬಾರ್ದು ಅಂತ ತಿಳ್ಕೊಂಡು ಆ ಒಂದು ಮನವಿ ಪತ್ರವನ್ನು ಇಡೀ ನಮ್ಮ ಕಮಿಟಿ ಬಳಗದವರು ಮಾನ್ಯ ಶಾಸಕರಿಗೆ ಒಂದು ಪತ್ರ ಕೊಟ್ಟಿರ್ತಾರೆ. ಮುಂದೆ ನಮ್ಮ ಮಡಿವಾಳ ಕಮ್ಮನ ನೆರವೇರಿಸಿಕೊಡ್ತಾರೆ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ
ನಮ್ಮೆಲ್ಲ ಮುಖಂಡರು ಅವ್ರು ಹೇಳಿದ್ದಾರೆ, ಅವರು ಅದೇ ಒಂದು ರೀತಿಯಿಂದ ಇಲ್ಲಿ ಇರ್ತಕ್ಕಂಥ ಒಂದು ಶೆಡ್ಡಿನ ಅವಶ್ಯಕತೆ ಇದೆ. 14 ಲಕ್ಷ ರೂಪಾಯಿ ಇಟ್ಟಿದ್ದೀವಿ, ಇನ್ನು 4 ಲಕ್ಷ ಅವಶ್ಯಕತೆ ಇದೆ. ಅದನ್ನು ಕೂಡ ನಾನು ಮಾಡಿಸ್ಕೊಡ್ತೀನಿ ಅಂತ ಈ ಒಂದು ವೇದಿಕೆ ಮುಖಾಂತರ ತಮ್ಮೆಲ್ಲ
ಜೋರಾದ ಚಪ್ಪಾಳೆ.
ಇವತ್ತಿನ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ, ಮಾನ್ಯ ಶಾಸಕರಿಗೂ ಹಾಗೂ ಎಲ್ಲ ಮುಖಂಡರಿಗೂ ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥದಕ್ಕೆ ತಮ್ಮೆಲ್ಲರಿಗೂ ಕೂಡ ಪೂರ್ಣ ಪ್ರಮಾಣದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವೇದಿಕೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇವೆ. ಧನ್ಯವಾದಗಳು.
ಈಗ ಮಹಾಮಂಗಳಾರತಿ.
ಜ್ಯೋತಿ ಬೆಳಗಿತೋ ಧರ್ಮದ ಜ್ಯೋತಿ ಬೆಳಗಿತೋ, ವೀರಶೈವ ಸಾರ ಧರ್ಮ ಜ್ಯೋತಿ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ.
ಎಲ್ಲ ತಾಯಂದಿರು ಪ್ರಸಾದವನ್ನು ಸ್ವೀಕರಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ. ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ತಾವೆಲ್ಲರೂ ಮನೆಗೆ ಹೋಗಬೇಕೆಂದು ಕೇಳಿಕೊಳ್ಳುತ್ತೇನೆ.
ಕರ್ಪೂರ ಗೌರಂ ಕರುಣವತಾರಂ, ಕರ್ಪೂರ ಗೌರಂ ಕರುಣವತಾರಂ, ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತ ಹೃದಯರವಿಂದ ಭವಂ ಭವಾನಿ ಸಹಿತಂ ನಮಾಮಿ.
ದಯವಿಟ್ಟು
ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಭುಜಗೇಂದ್ರಹಾರಂ ಭುಜಗೇಂದ್ರಹಾರಂ.
ದಯವಿಟ್ಟು ಯಶೋ ನಂ ರೂಪಂ ಯಾ ದೇವಿ ಸರ್ವಮಂಗಲಂ ತ್ರಯೋ ಸಂಸ್ರತು ಸಂಸ್ರತು ಜಯಮಂಗಲಂ ಜಯ ನಮಃ.
ಜಯ ಪಾರ್ವತೇಶ್ವರ ಹರ ಮಹಾದೇವ. ಮಹಾತ್ಮ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜಯ. ಶರಣ ಬಸವೇಶ್ವರ ಮಹಾರಾಜ್ ಕಿ ಜಯ. ಮಲ್ಲಮ್ಮ ತಾಯಿ ಮಾತಾ ಕಿ ಜಯ. ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ದಯವಿಟ್ಟು ಪ್ರಸಾದನ ತೆಗೆದುಕೊಂಡು ಹೋಗಬೇಕು. ತಾಯಂದ್ರು ಕುಂದ್ರ.